ಇದೇ ಥರ ಆದರೆ ಮಿಸ್ಬಿಹೇವ್ ಪದೇ ಪದೇ ಲೇಡೀಸ್ಗೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದಂತೂ ಕಂಪಲ್ಸರಿ, ಪರ್ಮನೆಂಟ್ ಬ್ಯಾನ್ ಆಗುತ್ತೆ ಸದ್ಯದಲ್ಲೇ. ಇವತ್ತು ಯಾವನೋ ಒಬ್ಬರ ಇಬ್ಬರ ಮಾಡೋ ಕೆಲಸಕ್ಕೆ ಇಡೀ ಡೆಲಿವರಿ ಡಿಪಾರ್ಟ್ಮೆಂಟ್ಗೂ ಕೆಟ್ಟ ಹೆಸರು, ಬೈಕ್ ಟ್ಯಾಕ್ಸಿಗೂ ಕೆಟ್ಟ ಹೆಸರು, ಬೆಂಗಳೂರಿಗೂ ಕೆಟ್ಟ ಹೆಸರು. ಆ ಥರ ಮಾಡ್ತಾ ಇದ್ದಾರೆ ಇವತ್ತು. ಮುಂಚೆ ಎಲ್ಲ ಯಾವುದೋ ವರ್ಷಕ್ಕೆ ಒಂದು ಕೇಸ್ ಬರ್ತಾ ಇತ್ತು, ಮಿಸ್ಬಿಹೇವ್ ಆಯಿತು, ಮಿಸ್ಬಿಹೇವ್ ಆಯಿತು ಲೇಡೀಸ್ಗೆ ಅಂತ. ಇವಾಗ ವಾರಕ್ಕೊಂದು ಎರಡು ರಿಪೀಟ್ ಮಾಡ್ತಾ ಇದ್ದಾರೆ. ಮೊದಲೇ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಸೇಫ್ ಇಲ್ಲ ಅಂತ ಇದ್ದಾರೆ. ಅದರಲ್ಲೂ ಈ ಒಂದು ಮಿಸ್ಬಿಹೇವ್ ಕೆಟ್ಟ ಘಟನೆಗಳಿಂದ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಗ್ತಾ ಇದೆ ಇವಾಗ. Hi friends, welcome back to Arsikere Arun YouTube channel. ಎಲ್ಲ ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಇದ್ರು, ಮೊನ್ನೆ ಎಲ್ಲ ಆಗಿರ್ತಕ್ಕಂಥ ಬೆಂಗಳೂರಲ್ಲಿ ಘಟನೆ ಗೊತ್ತಿರಬೇಕು. Delivery boy and Rapido bike taxi riders ಯುವತಿಗೆ ಕಿರುಕುಳ ಕೊಟ್ಟಿರೋದು, ದೈಹಿಕವಾಗಿ ತೊಂದರೆ ಕೊಟ್ಟಿರೋದು, ಇದ್ರ ಬಗ್ಗೆ ತುಂಬ ಜನ ವಿಡಿಯೋ ಮಾಡಿ ಅಣ್ಣ, ವಿಡಿಯೋ ಮಾಡಿ ಅಂತ ಕಮೆಂಟ್ ಬಗ್ಗೆ ತಿಳಿಸ್ತಾ ಇದ್ರು. ಬಟ್ ನಾನು ಕೂಡ ಇರಲಿಲ್ಲ, ಸ್ವಲ್ಪ ಮಂತ್ರಾಲಯ ಹೋಗಿದ್ರಿಂದ 2 ದಿವಸ ಯಾವುದೇ ಥರ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಂಗಾಗಿ ಇವತ್ತು ಬಂದು, ನಿನ್ನೆ ರಾತ್ರಿ ಬಂದು ನೈಟ್ 12 ಗಂಟೆ, ಹಂಗಾಗಿ ಇವತ್ತಾದ್ರೂ ವಿಡಿಯೋ ಎಲ್ಲ ಸಂಕ್ಷಿಪ್ತವಾಗಿ ನೋಡಿದೆ ಏನೇನಾಯ್ತಂತ. ಹಂಗಾಗಿ ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಸ್ನೇಹಿತರ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ವಾಚ್ ಮಾಡ್ತಾ ಇರೋ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕನ್ ಆಲ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮೆಲ್ಲ ಡೆಲಿವರಿ ಬಾಯ್ಸ್ ತಲುಪೋಗಂಟ ಈ ವಿಡಿಯೋನ ಶೇರ್ ಮಾಡಿ. ಇದು ನಡೆದಿರೋದು ಅನ್ನಪೂರ್ಣೇಶ್ವರಿ ನಗರದ ಹತ್ರ. ಅನ್ನಪೂರ್ಣೇಶ್ವರಿ ನಗರದಲ್ಲಿ ವಿವೇಕ್ ಅನ್ನೋ ಒಂದು ಬೈಕ್ ಟ್ಯಾಕ್ಸಿ ರೈಡರ್ ಒಂದು ಲೇಡಿ ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ತಾರೆ. ಅವರು ಎವರಿ ಡೇ ಯಾವುದೋ ಒಂದು ಕ್ಯಾಬ್ ಆಟೋದಲ್ಲಿ ಹೋಗ್ತಾ ಇರ್ತಾರೆ. ಬಟ್ ಇವತ್ತು ಲೇಟ್ ಆಗಿರೋದ್ರಿಂದ ಬೈಕ್ ಟ್ಯಾಕ್ಸಿಲಿ ಬೇಗ ಸ್ವಲ್ಪ ಹೋಗೋಣ ಡ್ಯೂಟಿಗೆ ಅಂತ ಮಾನ್ಯತೆ ಟೆಕ್ ಪಾರ್ಕಿಗೆ ಬುಕ್ ಮಾಡಿರ್ತಾರೆ. ಬುಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಡ್ರೈವರ್ ಬರ್ತಾರೆ, ಬೈಕ್ ಟ್ಯಾಕ್ಸಿ ರೈಡರು, ಆಮೇಲೆ ಲೇಡೀಸ್ ಕೂಡ ಕುತ್ಕೊಂತಾರೆ. ಹೋಗ್ತಾ ಆನ್ the ವೇಲಿ ಸ್ವಲ್ಪ ದೂರ ಮೂವ್ ಆದ ತಕ್ಷಣ ಸೆಂಟ್ರಲ್ಲಿ ಬ್ಯಾಗ್ ಇಟ್ಕೊಂಡಿರ್ತಾರೆ ಆ ಲೇಡೀಸು. ಇವನೇನು ಮಾಡ್ತಾನೆ, ಬೇಕಂತಾನೆ ಹಿಂದೆ ಹಿಂದೆ ತಳ್ಳಿ ತಳ್ಳಿ ಬರ್ತಾನೆ. ಆ ಲೇಡಿ ಕೂಡ ಹೇಳ್ತಾರೆ, ಏನಕ್ಕೆ ಈ ಥರ ಹಿಂದೆ ಬರ್ತಾ ಇದ್ದೀರಾ, ನಮಗೆ ಇಲ್ಲಿ ಜಾಗ ಇಲ್ಲ, ಸ್ವಲ್ಪ ಮುಂದೆ ಕೂತ್ಕೊಂಡು ಗಾಡಿ ಓಡಿಸಿ, ನಾವು ಬಿದ್ದೋಗ್ತೀವಿ ಅಂತ ಹೇಳಿದ್ರೆ ಅವ್ನು ಪದೇ ಪದೇ ಬೇಕಂತಾನೆ ಮಾಡ್ತಾನೆ. ಅವಾಗ ಏನಾಗುತ್ತೆ, ಅವರಿಗೆ ಡೌಟ್ ಬರುತ್ತೆ, ಇವರು ಬೇಕಂತಾನೆ ಮಾಡ್ತಾ ಇರೋದು ಅಂತ. ಅವ್ರು ಅವಾಗ ಅವಾಜ್ ಆಗ್ತಾರೆ ಅವ್ರಿಗೆ. ಬೈದಾಗ ಏನಾಗುತ್ತೆ, ಅವ್ನು ಮತ್ತೆ ಕಾಲೆಲ್ಲ ಮುಟ್ತಾನೆ. ನಂತರ ಇಮಿಡಿಯೇಟಾಗಿ ಕೂಗಾಡಿ ಗಾಡಿ ಅಲ್ಲೇ ಸ್ಟಾಪ್ ಮಾಡಿ ಇಳಿಸ್ಬಿಟ್ಟು ಕೆಳಗೆ ಇಳಿತಾರೆ. ಇಳಿದ ತಕ್ಷಣ ಇಮಿಡಿಯೇಟ್ ರೈಡ್ ಕೂಡ ಕ್ಯಾನ್ಸಲ್ ಮಾಡಿ ಅವ್ರಿಗೆ ಬೈತಾರೆ. ಮಾತಿ ಮಾತಿ ಚಕಮಕಿ ಆಗುತ್ತೆ. ಆ ವ್ಯಕ್ತಿ ಆ ಲೇಡಿನ ಪರ್ಸನಲ್ ಸ್ಪೇಸ್ಗೆ ಕೈಯೆಲ್ಲ ಹಾಕ್ತಾನೆ. ಇದಾದ ನಂತರ ಲೇಡೀಸ್ ಜೋರಾಗಿ ಕಿರ್ಚ್ಕೊಂತಾರೆ ಅಂತ ಅಕ್ಕಪಕ್ಕ ಜನ ಎಲ್ಲ ಬರ್ತಾರೆ. ಬಂದು ಅವನ್ನ ಹಿಡ್ಕೊಂಡು ಒಂದು ನಾಲ್ಕು ಹೊಡೆದು ಸ್ಟೇಷನ್ಗೆ ಇಟ್ಕೊಡ್ತಾರೆ. ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನಲ್ಲಿ ಅವನ ಬಗ್ಗೆ FIR ಆಗುತ್ತೆ. ಸ್ಟೇಷನ್ ಕೂಡ ಹೋಗಿದ್ದಾನೆ ಈಗ ಅವನು. ಇದು ಆಗಿರ್ತಕ್ಕಂಥ ಘಟನೆ. ಇನ್ನೊಂದು ನಮ್ಮ JP ನಗರ ಕ್ವಾತ್ನೂರಲ್ಲಿ ಆಗಿದೆ ಅಂತ ಘಟನೆ. ಒಂದು delivery boy, food delivery boy ಯಾರೋ ಮುನಿರುದ್ದೀನ್ ಖಾನ್ ಅಂತ, ಇವನು ಪಶ್ಚಿಮ ಬಂಗಾಳದವನು. ರೋಡಲ್ಲಿ ಯಾರೋ ಒಬ್ಬ ನಡ್ಕೊಂಡು ಹೋಗ್ತಾ ಇರ್ತಾನೆ ಲೇಡಿಗೆ ಸಡನ್ ಅಂತ ಗಾಡಿಯಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟು ಆ ಹುಡುಗಿ ಇದ್ರಿಗೆ ಬಟ್ಟೆ ಎಲ್ಲ ಬಿಚ್ಚಿ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ. ನಂತರ ಹುಡುಗಿ ಬೈದಕ್ಕೆ ಹುಡುಗಿನ ತಬ್ಕೊಳಕ್ ಹೋಗಿದ್ದಾನೆ. ನಂತರ ಎಲ್ಲ ಜನಗಳು ಕಿರ್ಚಾಡ್ದಾಗ ಅವನು ಕೂಡ ಅಷ್ಟೇನೆ ಹಿಡ್ಕೊಂಡು ಸರಿಯಾಗಿ ಹೊಡೆದು ಅವನು ಸ್ಟೇಷನ್ಗೆ ಹಾಕಿದ್ದಾರೆ. ಏನಕ್ಕೆ ಈ ಥರ ಪದೇ ಪದೇ ಮಾಡ್ತಾ ಇದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ಲ ನಮಗಳು. ಎಸ್ಪೆಷಲಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ನಿಜವಾಗ್ಲೂ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ಇದು.
ಎಷ್ಟು ವಿಡಿಯೋ ನಾವು ಇದಕ್ಕೆ ಮುಂಚೆ ಎಲ್ಲ ಒಂದೊಂದು ಆಗ್ತಾ ಇತ್ತು, ವರ್ಷಕ್ಕೊಂದು, 6 ತಿಂಗಳಿಗೊಂದು. ಬಟ್ ಈಗ ಏನಾಗ್ತದೆ ಅಂದರೆ ತಿಂಗಳಿಗೆ ಒಂದು ಎರಡು ಕೇಸು ಇದೇ ಥರ ಆಗ್ತಾ ಇದಾವೆ. ಬರೀ ಮಿಸ್ಬಿಹೇವ್ ಮಿಸ್ಬಿಹೇವ್, ಅದು ಎಸ್ಪೆಷಲಿ ಲೇಡೀಸ್ಗಳು ತುಂಬ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ. ಈ ಥರ ಎಷ್ಟು ಕೇಸ್ ಆಗಿದೆ, ಎಷ್ಟು ಕಂಪ್ಲೇಂಟ್ ಆಗಿ ಸ್ಟೇಷನ್ಗೆಲ್ಲ ಹೋಗಿ ಕಂಬಿ ಎಣಿಸ್ತಾ ಇದ್ದಾರೆ. ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಏನಕ್ಕೆ ಈ ಥರ ಮಾಡ್ತಾರೆ ನಾವು ಇವರು? ಇಲ್ಲಿ ಇವ್ರಿಗೆಲ್ಲ ಒಂದು ಅಕ್ಕ ತಂಗಿ ಜೊತೆಲಿ ಹುಟ್ಟು ಬಂದಿಲ್ಲ ಇವ್ರು ಹಂಗಾರೆ? ಇವರೊಂದು ಫ್ಯಾಮಿಲಿ ಜೊತೆಲಿ ಬೆಳೆದಿಲ್ವ ಇವರು? ಇವ್ರು ಯಾರೋ ಒಬ್ರು ಇಬ್ರು ಈ ಥರ ಮಾಡೋದ್ರಿಂದ ಇವತ್ತು ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ ಬೈಕ್ ಟ್ಯಾಕ್ಸಿಲಿ. ಎಲ್ಲರಿಗೂ ಒಂದು ಬ್ಲ್ಯಾಕ್ ಮಾರ್ಕು. ನಾಳೆ ದಿವಸ ಯಾರು ಬರ್ತಾರೆ ಬುಕ್ ಮಾಡಿ? ಇಲ್ಲಿ ಲೇಡೀಸೇ ಆಗ್ಬೋದು, ಜೆಂಟ್ಸೇ ಆಗೋದು, ಯಾರು ಬರ್ತಾರೆ? ಈಗ ಆಲ್ರೆಡಿ ಇವಾಗ ಹೇಳ್ತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ಸೇಫ್ ಇಲ್ಲ, ಸರಿ ಇಲ್ಲ ಇದು, ಇದರಲ್ಲಿ ಇನ್ಸೂರೆನ್ಸ್ ಬರಲ್ಲ, ಏನಾರು ಆದರೆ ಮಿಸ್ಬಿಹೇವ್ ಮಾಡ್ತಾರೆ ತುಂಬ ರೈಡರ್ಸು, ಯಾರು ಹೋಗಬೇಡಿ, ಫುಲ್ ಸೇಫೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಇದರಲ್ಲಿ ಬೇರೆ ಇವ್ರು ಬೇರೆ ಒಂದು ಟಾರ್ಚರ್ ಆಗಿದೆ ಇವಾಗ. ಕೆಲವೊಬ್ಬೊಬ್ರು ಇದ್ದಾರೆ ನಿಜ ತುಂಬ ವರ್ಸ್ಟ್. ಇಂಥ ನನ್ನ ಮಕ್ಕಳಿಂದನೇ ಇವತ್ತು ಬೈಕ್ ಟ್ಯಾಕ್ಸಿ ಕೆಟ್ಟ ಹೆಸರು ಬಂದಿರೋದು. ಇವ್ರು ಯಾವನ ಒಬ್ರಿಬ್ರು ಮಾಡ್ತಾರಲ್ಲ ಈ ಥರ ಕಚಡ ಕೆಲಸಗಳು, ಇವ್ರು ಮಾಡೋ ಕೆಲಸದಿಂದ ಈ ಥರ ಪ್ರಾಬ್ಲಮ್ ಆಗ್ತದೆ ಎಲ್ಲರಿಗೂ. ಒಳ್ಳೆಯವ್ರಿಗೂ ಕೂಡ ಕೆಟ್ಟ ಹೆಸರು ಇವತ್ತು. ಇವತ್ತು ಎಷ್ಟೋ ಜನ ತಮ್ಮದೇ ಆದಂಥ ಕೆಲವು ಹುಡುಗರು ಅವ್ರ ಫ್ಯಾಮಿಲಿಗೋಸ್ಕರ, ಅವ್ರದ್ದೇ ಒಂದು ಕಮಿಟ್ಮೆಂಟ್ಗೋಸ್ಕರ ಸಿನ್ಸಿಯರ್ ಕೆಲಸ ಮಾಡ್ತಾ ಇರ್ತಾರೆ. ನೈಟೇ ಆಗಿರ್ಬೋದು, ಡೇ ಅಲ್ಲೇ ಆಗಿರ್ಬೋದು, ಅಷ್ಟು ಸೇಫಾಗಿ ಕರ್ಕೊಂಡೋಗಿ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತಾರೆ, ಅವ್ರನ್ನ ಡ್ರಾಪ್ ಮಾಡ್ತಾರೆ. ಇಂಥವ್ರಿಗೆಲ್ಲ ಇವತ್ತು ಕೆಟ್ಟ ಹೆಸರು ಬರುತ್ತೆ. ಯಾರೋ ಇವ್ರು ಮಾಡ್ತಾರಲ್ಲ ಸ್ವಲ್ಪ ಜನ ಒಬ್ರು ಇಬ್ರು, ಏನು ಸಿಗುತ್ತೆ ಇದರಿಂದ ಇವ್ರಿಗೆ? ಇವ್ರ ಮಾನ ಮರ್ಯಾದೆ ಹೋಗುತ್ತೆ, ಇವ್ರು ಹುಟ್ಟಿಸಿರ್ತಕ್ಕಂಥ ಅವ್ರ ಅಪ್ಪ ಅಮ್ಮನ ಮಾನ ಮರ್ಯಾದೆ ಹೋಗುತ್ತೆ. ನಾಳೆ ದಿನ ಸಮಾಜದಲ್ಲಿ ಮುಖ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ತಲೆ ಎತ್ಕೊಂಡು ಊರುಗಳಲ್ಲಿ ಅಲ್ಲಿ ರಿಲೇಷನ್ನಲ್ಲಿ. ಇವ್ರಿಗೆಲ್ಲ ಮದುವೆ ಆಗ್ಬೇಕಂದ್ರೆ ಮುಂದೆ ಹೆಣ್ಣು ಯಾರು ಕೊಡ್ತಾರೆ ಇವ್ರಿಗೆ? ಯಾರೋ ಕೊಡಲ್ಲ. ಲೈಫ್ ಲಾಂಗ್ ಹಿಂಗೆ ಇರ್ಬೇಕಿನ್ನ, ಬಿಕಾರಿಗಳ ಥರ ಬದುಕಬೇಕಾಗತ್ತೆ. ಕೆಲಸ ಸಿಕ್ಕುತ್ತೆ ಇವ್ರಿಗೆ, ಮತ್ತೆ ಜೈಲಿಗೆ ಹೋಗೋದ್ರೆ ಕೆಲಸನೂ ಸಿಗಲ್ಲ, ಇರೋ ಕೆಲಸನೂ ಹೊಲ್ಟೋಯ್ತು. ಈ ಥರ ಏನಕ್ಕೆ ಮಿಸ್ಬಿಹೇವ್ ಮಾಡ್ತಾರೆ ತುಂಬ? ನಿಜವಾಗ್ಲೂ ಇದ್ರ ಬಗ್ಗೆ ಎಷ್ಟು ವಿಡಿಯೋ ಮಾಡ್ತಾ ಇರ್ತೀವಿ. ಈ ಥರ ದಯವಿಟ್ಟು ಯಾರು ಮಾಡೋಕೆ ಹೋಗಬೇಡಿ. ನೀವು ಒಬ್ಬರು ಮಾಡೋದಕ್ಕಿಂತ ಇವತ್ತು ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ಆಲ್ರೆಡಿ ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋ ಸ್ಟೇಜಲ್ಲಿ ಬಂದು ನಿಂತಿದೆ. ಒಂದು ಕಡೆ ಸೇಫ್ ಇಲ್ಲ ಅನ್ನೋದು ಒಂದು ಕಡೆ ಆದರೆ ಪರಿಸ್ಥಿತಿ ಬೈಕ್ ಟ್ಯಾಕ್ಸಿಗೆ ಇವತ್ತು ನೀವು ಮಿಸ್ಬಿಹೇವ್ ಮಾಡ್ತಿರೋದು ಒಂದು. ಇವತ್ತು ಮೈನ್ ರೀಸನ್ ಇದೇ ಆಗ್ತಿರೋದು ಜಾಸ್ತಿ. ಬೈಕ್ ಟ್ಯಾಕ್ಸಿಲಿ ಮಿಸ್ಬಿಹೇವ್ ಜಾಸ್ತಿ ಆಗ್ತಿದೆ, ಲೇಡೀಸ್ಗೆ ಬ್ಯಾನ್ ಮಾಡಿ ಅಂತಾನೆ ಇವತ್ತು ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ. ಇದು ಪದೇ ಪದೇ ರಿಪೀಟ್ ಆದರೆ ಇನ್ನು ಕಂಪ್ಲೀಟ್ ಬ್ಯಾನ್ ಆಗುತ್ತೆ ಇದು ಬೈಕ್ ಟ್ಯಾಕ್ಸಿ. ಮತ್ತೆ ಯಾವುದೇ ಕಾರಣಕ್ಕೂ ರಿಟರ್ನ್ ಬರೋದೇ ಇಲ್ಲ, ಇದಕ್ಕೆ ಪರ್ಮಿಷನ್ ಕೂಡ ಬರಲ್ಲ. ನೀವು ಯಾರೋ ಸ್ವಲ್ಪ ಜನ ಮಾಡ್ತಿರಲ್ಲ ಇದನ್ನ, ಬೇಕಂತ ಮಾಡ್ತಿದ್ರು, ಇಲ್ಲಿ ಏನೊಂದು ಇಂಟೆನ್ಷನ್ ಇಟ್ಕೊಂಡು ಮಾಡ್ತಿದ್ರು, ನಮಗಂತೂ ಅರ್ಥ ಆಗ್ತಾ ಇಲ್ಲ. ತುಂಬ ಇತ್ತೀಚೆಗಂತೂ ಜಾಸ್ತಿ ರಿಪೀಟ್ ಆಗ್ತಾ ಇದೆ ಇದು. ಪದೇ ಪದೇ ಒಂದಾದ್ಮೇಲೆ ಒಂದಾದ್ಮೇಲೆ ವಾರಕ್ಕೊಂದು ಎರಡು, ವಾರಕ್ಕೊಂದು ಎರಡು ಕೇಸ್ ಬರ್ತಾನೆ ಇದೆ ಇವತ್ತು ಬೈಕ್ ಟ್ಯಾಕ್ಸಿದು. ಲೇಡೀಸ್ಗೆ ಮಿಸ್ಬಿಹೇವ್, ಅಲ್ಲಿ ಟಚ್ ಮಾಡಿದ್ರು, ಈ ಥರ ಬೈದ್ರು, ಏನೋ ಒಂದು ಮತ್ತೊಂದು ಮಗದೊಂದು ಇದೇ ಥರ ಆಗ್ತಾ ಇದ್ದಾವೆ. ಪ್ರತಿ ಕಂಪ್ಲೇಂಟ್ಗಳು ಬರ್ತಾನೆ ಇದೆ, ನೀವು ಜೈಲಿಗೆ ಹೋಗ್ತಾ ಇದ್ದೀರಾ. ಇದೆಲ್ಲ ನೋಡಿ ನೋಡಿ ಮತ್ತೆ ಮತ್ತೆ ಇದೇ ಥರ ರಿಪೀಟ್ ಮಾಡ್ತೀರಾ ಅಂದರೆ ನಿಮ್ಮ ಮನಸ್ಥಿತಿ ಹಿಂಗಿದೆ ಅಂತ ಇಲ್ಲೇ ಅರ್ಥ ಆಗ್ತಾ ಇದೆ. ಯಾರೋ ಒಬ್ಬೊಬ್ರು, ಯಾರೋ ನೂರಕ್ಕಲ್ಲ ಸಾವಿರಕ್ಕೊಬ್ರು ಮಾಡೋದು ಈ ಕೆಲಸಗಳನ್ನ. ಸಾವಿರಕ್ಕೊಬ್ರು ಮಾಡೋ ಕೆಲಸದಿಂದ ಇವತ್ತು ಸಿನ್ಸಿಯರ್ ಮಾಡೋ ಹುಡುಗರಿಗೂ ಕೂಡ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಅದಕ್ಕೆ ಎಷ್ಟು ಹೇಳ್ತೀವಿ, ನಿಮ್ಮ ಕೆಲಸ ಆಯ್ತು ನೀವಾಯ್ತು, ಅಷ್ಟು ನಿಯತ್ತ ಕೆಲಸ ಮಾಡಿ. ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣವರು. ಆ ಥರ ಕೆಲಸದಲ್ಲಿ ನಾವು ದೇವ್ರನ್ನ ಕಾಣಬೇಕು. ಯಾಕೆಂದ್ರೆ ಕಸ್ಟಮರೇ ದೇವ್ರು ನಮಗೆ. ಕಸ್ಟಮರ್ ಬುಕ್ ಮಾಡಿದರೆ ನಮಗೆ ಆರ್ಡ್ರ್ ಬರುತ್ತೆ, ಆ ಆರ್ಡ್ರ್ ಮಾಡಿದ್ರೆ ನಿಮಗೆ ಪೇಮೆಂಟ್ ಬರುತ್ತೆ. ಇವತ್ತು ದುಡಿಯೋಕೆ ಅಂತ ಬಂದಿದ್ದೀರಾ ಬೆಂಗಳೂರಿಗೆ, ಸಿನ್ಸಿಯರಾಗಿ ಕೆಲಸ ಮಾಡಿ. ನಿಮ್ಮ ಒಂದು ವ್ಯಕ್ತಿತ್ವ ತೋರಿಸುತ್ತಿಲ್ಲಿ ನೀವು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಿದ್ದೀರಾ ಅಂತವ.
ನಾವು ಯಾರೇ ಆಗ್ಬೋದು, ಒಂದು ಆಟೋದಲ್ಲಿ ಕೆಟ್ಟದಾದ್ರೂ ಮಾತಾಡ್ತೀವಿ, ಬೈಕಲ್ಲಿ ಕೆಟ್ಟದ್ದು ಮಾತ್ರ ಮಾತಾಡ್ತೀವಿ. ಯಾವುದೋ ಭಿನ್ನ ಭೇದ ಇಲ್ಲ ನಮಗೆ, ಯಾರೇನೇ ಇದ್ದಿಲ್ಲ, ಎಲ್ಲರೂ ಒಳ್ಳೆಯವರೇನೆ, ಎಲ್ಲರೂ ಬೇಕು ನಮಗೆ. ಅದು ಯಾರೋ ಒಬ್ಬೊಬ್ರು ಈ ಥರ ಮಾಡ್ತಿರಲ್ಲ ತಪ್ಪುಗಳು, ಅದಕ್ಕೋಸ್ಕರ ಯಾರೇ ಮಾಡಲಿ, ಅದು ಬೈಕ್ ಟ್ಯಾಕ್ಸಿಲೇ ಮಾಡಲಿ, ಆಟೋದಲ್ಲೇ ಮಾಡಲಿ, ಯಾರು ಮಾಡಿದ್ರು ತಪ್ಪು ತಪ್ಪೇ ಅದು. ಬೈಕ್ ಟ್ಯಾಕ್ಸಿ ಅಂತ ನಾವೇನೋ ಅವ್ರಿಗೆ ಸಪೋರ್ಟ್ ಮಾಡಿ ಯಾರಿಗೂ ಮಾತಾಡ್ತಾ ಇಲ್ಲ. ಯಾವನೇ ಮಾಡ್ಬೋದು ಇಂಥ ಕೆಲಸಗಳನ್ನ, ಯಾರನ್ನೂ ಸುಮ್ಮನೆ ಬಿಡಬೇಡಿ, ಒದ್ದು ಒಳಗೆ ಹಾಕಿ ಆಚೆ ಬರಲೇಬಾರ್ದು ಇವ್ರ ಲೈಫ್ ಲಾಂಗ್, ಆ ಥರ ಶಿಕ್ಷೆ ಕೊಡಬೇಕು. ನೆಕ್ಸ್ಟ್ ಈ ಥರ ಮಾಡೋಕೆ ಮುಂದೆ ಎದುರಬೇಕು ಯಾವನಾರು ಇನ್ನೊಬ್ಬ ಮುಂದಿನ ದಿನಗಳಲ್ಲಿ, ಯಾವನೇ ಆಗಲಿ ಅವನು ಬೈಕ್ ಟ್ಯಾಕ್ಸಿ ರೈಡರ್ ಆದ್ರೇನು ಯಾವನಾದ್ರೇನು ತಪ್ಪು ಮಾಡಿದ್ರೇನು ತಪ್ಪೇ ಅದು. ಲೇಡೀಸ್ ನಿಮ್ಮ ಬೈಕಲ್ಲಿ ಬರ್ತಾರೆ ಅಂದ್ರೆ ಎಷ್ಟು ನಂಬಿಕೆ ಇಟ್ಟು ಬರ್ತಾರೆ, ನೀವು ಅಷ್ಟು ಸೇಫಾಗಿ ಕರ್ಕೊಂಡು ಹೋಗ್ತೀರಾ, ಯಾವುದೇ ತೊಂದರೆ ಕೊಡಲ್ಲ ಅಂತವ. ನೀವು ಈ ಥರ ಪದೇ ಪದೇ ರಿಪೀಟ್ ಮಾಡಿದ್ರೆ ನಾಳೆ ದಿವಸ ಯಾರು ಬರ್ತಾರೆ ಬೈಕ್ ಟ್ಯಾಕ್ಸಿಗೆ? ಯಾರೂ ಬರಲ್ಲ. ನೀವು ಮಾಡೋ ಅಲ್ಕಾ ಕೆಲಸಗಳಿಂದವ ಇವತ್ತು ಎಲ್ಲರಿಗೂ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ, ಲಕ್ಷಾಂತರ ಜನಗಳ ಮೇಲೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ ನೀವು ರೈಡರ್ಗಳಿಗೆ. ಅವ್ರು ಇದನ್ನೇ ನಂಬ್ಕೊಂಡು ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಾವಿರಾರು ಕಮಿಟ್ಮೆಂಟ್ ಇರ್ತವೆ, ಫ್ಯಾಮಿಲಿ ಪ್ರಾಬ್ಲಮ್ ಇರ್ತವೆ, ಮಕ್ಳ ಎಜುಕೇಷನ್ನು, ಮೆಡಿಕಲ್ಲು, ಸ್ಕೂಲ್ ಫೀಸು ಎಷ್ಟಿರುತ್ತಿದೆಲ್ಲವ. ನೀವು ಯಾರ ಮಾಡೋದ್ರಿಂದ ನಾಳೆ ದಿವಸ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು ಕೆಲಸಕ್ಕೆ, ಏನಾಗಬೇಕು, ಹೆಂಗೆ ಸಂಪಾದನೆ ಮಾಡಬೇಕು? ಫಸ್ಟು ಯೋಚನೆ ಮಾಡಿ, ಏನೇ ಒಂದು ಕೆಲಸ ಮಾಡೋಕೆ ಮುಂಚೆ ಯೋಚನೆ ಮಾಡಿ. ಈ ಥರ ಮಾಡಿದ್ರೆ ನೆಕ್ಸ್ಟ್ ಏನು ಸೆಕೆಂಡಲ್ಲಿ ಏನಾಗ್ಬೋದು, ನಮ್ಮ ಲೈಫ್ ಏನಾಗ್ಬೋದು, ಇದನ್ನ ನಂಬಿ ಕೆಲಸ ಮಾಡ್ತಾ ಇರಲ್ಲ ಅಷ್ಟು ಜನ, ಅವ್ರ ಲೈಫ್ ಏನಾಗ್ಬೋದು, ಇದನ್ನು ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ನೀವು ಸುಮ್ಮನೆ ಏನೋ ನಿಮ್ಮ ಖುಷಿಗೆ ಏನೋ ನಿಮ್ಮ ಒಂದು ತೇವಲಿಗೆ ಏನೋ ಒಂದು ಮಾಡ್ಕೊಂಡ್ಬಿಡ್ತೀರ ಈ ಥರ. ನಾಳೆ ದಿನ ಇದ್ರ ಪ್ರಾಬ್ಲಮ್ ಎದುರಿಸೋರು, ಇದ್ರ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅವರು, ಒಳ್ಳೆ ಹುಡುಗರು ಇರ್ತಾರಲ್ಲ ಅವ್ರಿಗೂ ಪ್ರಾಬ್ಲಮ್ ಇದು. ಕಂಪ್ನಿಗೂ ಕೆಟ್ಟ ಹೆಸರು, ಒಳ್ಳೆ ಇತ್ತಂದ್ರೆ ಕೆಲಸ ಮಾಡ್ತಾರಲ್ಲ ಹುಡುಗರು ಅವ್ರಿಗೂ ಕೆಟ್ಟ ಹೆಸರು. ಮತ್ತು ಈ ಫುಡ್ ಡೆಲಿವರಿ ಅವನು ಯಾರೋ ಮನಿರುದ್ದೀನ್ ಖಾನ್ ಅಂತೆ, ಯಾವುದೋ ಪಶ್ಚಿಮ ಬಂಗಾಳದಿಂದ ಬಂದಂತೆ, ಏನಕ್ಕೆ ಇಂಥವ್ರಿಗೆಲ್ಲ ಕೆಲಸ ಕೊಡ್ತಾರೆ ಅಂತಲೇ ಗೊತ್ತಾಗ್ತಿಲ್ಲ ಕೆಲವೊಂದು ಕಂಪ್ನಿಗಳು. ಫಸ್ಟ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ಯಾವುದೇ ಒಂದು ಆನ್ಲೈನ್ ಕಂಪ್ನಿ ಜಾಯಿನ್ ಆಗ್ತೀರಾ ಅಂದರೆ ಕಂಪ್ನಿಲಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕು. ಇವ್ರು ಎಲ್ಲಿಂದ ಬಂದಿದ್ದಾರೆ, ಇವ್ರು ಏನು ಕೆಲಸ ಮಾಡ್ತಿದ್ದಾರೆ ಮುಂಚೆ, ಇವ್ರ ಆ್ಯಕ್ಟಿವಿಟೀಸ್ ಏನಿತ್ತು, ಏನು ಚೆಕ್ ಮಾಡಲ್ಲ, ಸುಮ್ಮನೆ ಜಾಯಿನ್ ಮಾಡಿಸ್ಕೊಂಡ್ಬಿಡ್ತೀರಾ. ನಾಳೆ ದಿವಸ ಈ ಥರ ಎಲ್ಲ ಮಾಡಿದಾಗ ಯಾರು ರೆಸ್ಪಾನ್ಸಿಬಿಲಿಟಿ? ಕಂಪ್ನಿ ತಗೊಂತೀರ ನೀವು ರೆಸ್ಪಾನ್ಸಿಬಿಲಿಟಿ? ಯಾರು ತಗೊಳಲ್ಲ. ನೀವು ಕಂಪ್ನಿಯವ್ರು ಯಾರು ಬರೋದೇ ಇಲ್ಲ ಕೇಳೋಕ್ಕೆ ಏನಾಯ್ತು ಎತ್ತ ಅಂತ. ಇದರಿಂದ ಪ್ರಾಬ್ಲಮ್ ಅನುಭವಿಸೋರು ಯಾರೋ ಪಬ್ಲಿಕ್ಸು. ಅದಕ್ಕೆ ಯಾರನ್ನೇ ಅಲ್ಲಿ ಒಂದು ಕಂಪ್ನಿ ಜಾಯಿನ್ ಮಾಡೋಕ್ಕೆ ಮುಂಚೆ ಅವ್ರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಜಾಯಿನ್ ತಗೋಬೇಕು. ಯಾವುದೋ ಎಲ್ಲೆಲ್ಲಿಂದನೋ ಬರ್ತಾರೆ ಇವತ್ತು, ಅವ್ರ ಕುಲ ಗೋತ್ರ ಏನಿಲ್ಲ, ಬಂದು ಇವತ್ತು ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಎಲ್ಲಿ ಬೇಕಾ ಕೆಲಸ ಮಾಡೋದು, ಏನು ಬೇಕಾ ತೊಂದರೆ ಕೊಡೋದು, ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಟ್ರೆ ನಾಳೆ ಎಲ್ಲಿ ಹಿಡ್ಕೊಂಡು ಹೋಗ್ತೀರಿ ಇವ್ರನ್ನ? ಹಂಗಾಗಿ ಏನೇ ಒಂದು ಕಂಪ್ನಿಲಿ ಆಗಿರ್ಬೋದು, ಯಾರನ್ನೇ ಆಗಿರ್ಬೋದು, ಕೆಲಸ ತಗೊಳಕ್ಕೆ ಮುಂಚೆ ಯೋಚನೆ ಮಾಡಬೇಕು. ಎಲ್ಲಿಂದ ಬಂದರು, ಇವ್ರು ಮುಂಚೆ ಏನು ಮಾಡ್ತಾಯಿದ್ರು ಎಲ್ಲವ ತಿಳ್ಕೊಂಡು ಮಾಡಬೇಕು. ಇವತ್ತು ರೋಡಲ್ಲಿ ಒಂದು ಪಬ್ಲಿಕ್ಸ್ ಓಡಾಡೋದೇ ಕಷ್ಟ ಆಗ್ತೈತೆ ಅಂತ ಹಗಲೊತ್ತಲ್ಲೇ ಬಂದ ಒಂದು ಲೇಡೀಸ್ ಮುಂದೆ ಮಿಸ್ಬಿಹೇವ್ ಮಾಡಿ, ಶರ್ಟ್ ಬಿಚ್ಚಿ ಅಸಭ್ಯವಾಗಿ ವರ್ತನೆ ಮಾಡಿ ಹುಡುಗಿ ತಬ್ಕೊಳಕ್ಕೆ ಹೋಗಿದ್ದಾನೆ ಅಂದ್ರೆ ಒಬ್ಬ ಡೆಲಿವರಿ ಬಾಯ್, ಇವನು ಫುಡ್ ಡೆಲಿವರಿ ಬಾಯ್. ಇನ್ನೆಷ್ಟರ ಮಟ್ಟಿಗೆ ನಮ್ಮ ಬೆಂಗಳೂರು ಸೇಫ್ ಇದೆ ಹಂಗಾರೆ ಹೆಣ್ಮಕ್ಳಿಗೆ? ಇವತ್ತು ಬೆಂಗಳೂರು ಎಲ್ಲ ಕಡೆ ಸೇಫ್ ಇದೆ ಅಂತ ತುಂಬ ಹೊರಗಡೆಯಿಂದ ಎಲ್ಲ ಜನ ಬಂದು ಬಂದು ನಮ್ಮ ಬೆಂಗಳೂರಲ್ಲಿ ಸೆಟಲ್ ಆಗ್ತಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ. ಈ ಥರ ಯಾವನೋ ಒಬ್ಬ ಇಬ್ಬ ಕಚಡ ಕೆಲಸ ಮಾಡೋದ್ರಿಂದವ ಎಲ್ಲ ಬೆಂಗಳೂರಿಗೆ ಕೆಟ್ಟ ಹೆಸರು ಬರುತ್ತೆ. ನಿಮಗೆ ಕೆಟ್ಟ ಹೆಸರು ಬರುತ್ತಲ್ದಾನೆ ಇಡೀ ಬೆಂಗಳೂರೇ ಸರಿ ಇಲ್ಲಪ್ಪ ಹೆಣ್ಮಕ್ಳಿಗೆ ಅಂತ ಬೆಂಗಳೂರೇ ಕೆಟ್ಟ ಹೆಸರು ತಗೊಬರುತ್ತೆ ಇವತ್ತು, ಆಯ್ತಾ? ಅದಕ್ಕೋಸ್ಕರ ಈ ಥರ ಕಚಡ ಕೆಲಸಗಳು ಮಾಡೋದು ಬಿಟ್ಟು ಒಳ್ಳೆ ಮನಸ್ಥಿತಿ ಇಟ್ಕೊಂಡು ಒಳ್ಳೆ ರೀತಿಲಿ ಕೆಲಸ ಮಾಡಿ.
ಆ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅವಾಗ. ನೀವು ಯಾರೋ ಒಬ್ರು ಇಬ್ರು ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು, ಬೆಂಗಳೂರಿಗೂ ಕೆಟ್ಟ ಹೆಸರು. ಅದಕ್ಕೋಸ್ಕರ ಈ ಥರ ಕಚಡ ಕೆಲಸಗಳು ಮಾಡೋದು ಬಿಟ್ಟು ಮುಂದಿನ ದಿನಗಳಲ್ಲಿ ಆದ್ರೂ ಒಳ್ಳೆ ರೀತಿಲಿ ಬದುಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have next. Jai Hind, Jai Karnataka ಮಾತೆ.